ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಾ ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೇನೆ. ಇಲ್ಲಿ ರಮೇಶ್ ಅಣ್ಣವರು ಒಂದಿಷ್ಟು ಗಿರ್ ಹಸುಗಳು ವ್ಯಾಪಾರಿಯವರು ಗಿರ್ ಹಸುಗಳು ತಂದಿದ್ದಾರೆ. ಗಿರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಅವ್ರ ಶೆಡ್ಡಿಗೆ ಇವತ್ತು ಬಂದಿದ್ದೆ ನಾನು. ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಸರ್. ರಮೇಶ್ ಮಲ್ಲಪ್ಪ ಹುಟ್ಗಿ ಸರ್.
ರಮೇಶ್ ಮಲ್ಲಪ್ಪ ಹುಡುಗಿನ.
ಹ್ಞೂ ಸರ್.
ಓಕೆ, ಅಂದ್ರೆ ಈಗಿಂದ ಎಷ್ಟು ದೂರ ಆಗುತ್ತೆ ಇದು?
ಚರ್ಚಾಣಿಂದ ಒಂದು ಐದು ಕಿಲೋಮೀಟ್ರ್ ಆತ್ರಿ ಸರ್.
ಐದು ಕಿಲೋಮೀಟರ್.
ಐದು ಕಿಲೋಮೀಟ್ರ್ ಆತ್ರಿ.
ಫ್ರೆಂಡ್ಸ್, ಚಡ್ಚನ್ಲಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ ಇದೆ ಇದೆ ಹಾವಿನಾಳ. ಇಷ್ಟೊಂದು ಹಸುಗಳಿದೆ, ಇವೆಲ್ಲ ವ್ಯಾಪಾರಕ್ಕಿರುತ್ತೆ. ಆಮೇಲೆ ಒಂದಿಷ್ಟು ಎತ್ತುಗಳು ಕೂಡ ಇವರ ಹತ್ರ ಇದೆ, ಆ ಎತ್ತುಗಳು ಕೂಡ ವ್ಯಾಪಾರಕ್ಕಿರುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಮೊದಲ ಬಾರಿ ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಆಗಿ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ, ಹಸುಗಳು ಯಾವ ರೇಟಲ್ಲಿ ಇದೆ ಅಂತ ನೋಡೋಣ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವರು ಒಂದೊಂದು ಹಸು ವ್ಯಾಪಾರ ಏನಂತಾರೆ ಕೇಳೋಣ ಅಂತ. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಓಕೆ, ಇವೆಲ್ಲ ಹಸುಗಳು ವ್ಯಾಪಾರಕ್ಕವಣ?
ಹಾಂ, ವ್ಯಾಪಾರ ಸರ್.
ಅಷ್ಟು ಗಿರ್ತಳಿನ ಇದು?
ಎಲ್ಲ ಗಿರ್ ತಳಿ ಅವ್ರಿ ಸರ್.
ಓಕೆ, ಇದು ಇದು ಗಿರ್ತಳಿ ಅಷ್ಟೇ ಸಿಗುತ್ತಾ ನಿಮ್ ಕಡೆ? ಮತ್ತೆ ಜವಾರಿ ಏನಾರು ಸಿಗುತ್ತಾವ್ರಿ?
ಕಿಲಾರಿ ಸಿಗ್ತಾವ್ರಿ ಸರ್.
ಕಿಲಾರಿ ಸಿಗ್ತಾವ್ರಿ?
ಜವಾರಿ ಸಿಗ್ತಾವ್ರಿ ಸರ್.
ಜವಾರಿ ಕಿಲಾರಿ ಒಂದೊಂದ್ಸಲ ಇರ್ತಾವ.
ಇರ್ತಾವ ಇರ್ತಾವೆ, ಕಾಂಗ್ರೆಸ್ ಇರ್ತಾವ್ರಿ, ಸೈವಲ್ ಇರ್ತಾವ್ರಿ.
ಹ್ಮ್ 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 ಓಕೆ, ಕಾಂಗ್ರೇಜ್ ಕಾಂಗ್ರೇಜ್ ಸಾಯಿಗೋಲ ಮತ್ತೆ ಜವಾರಿ ಎಲ್ಲ ಹಸುಗಳು ಸಿಗ್ತಾವ್ರಿ.
ಹ್ಞೂ ರೀ. ಹಾಂ ರೀ. ಹಾಂ ರೀ, ಎಲ್ಲ ಇರ್ತಾವೆ ತರ್ಪರ್ಕಾರ ರೀ.
ಹ್ಮ್ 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 ಓಕೆ, ಈ ಹಸು ಎಷ್ಟನೇ ಸೂಲಿಂದ ಇದು?
ಹಾಂ ರೀ. ಇದು ಎರಡನೇ ಸೂಲ್ ಸರ್.
ಎರಡನೇ ಸೂಲ?
ಹ್ಞೂ ಸರ್.
ಓಕೆ, ಎರಡನೇ ಸೂಲ ಅಂದ್ರೆ ಹಲ್ಲಣ್ಣ?
ಅಲ್ಲ, ಆರಲ್ಲ ಸರ್.
ಆರಲ್ಲು.
ಹ್ಞೂ.
ಈಗ ಗೊಬ್ಬೈತ ಅಣ್ಣ?
ಹಾಂ, ಗಬ್ಬ ಐತೆ ಸರ್.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹತ್ತು ದಿವ್ಸ ಹೋಗ್ತಾರೆ ಸರ್.
ಹತ್ತು ದಿವಸನಾ?
ಹ್ಞೂ ಸರ್.
ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ ಅರವತ್ತೈದು ಸರ್.
ಅರವತ್ತೈದು ಸಾವಿರ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಈ ಹಸು ಅರವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದಕ್ಕೆ ಐವತ್ತೈದು ಸಾವಿರ ಬಿಡ್ತಾರೆ ಸರ್.
ಐವತ್ತೈದು ಸಾವಿರ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಸಮಾಧಾನ ಆದ್ರೆ ಇದು
ಸಮಾಧಾನ ಅದ ರೀ, ಬಿಡೋದು.
ಒಂದಿಷ್ಟು ಬಿಟ್ಟು ತೋರಿಸ್ತೀರಾ?
ಹಾಂ, ತೋರಿಸ್ತಲ್ಲ ಸರ್.
ಫ್ರೆಂಡ್ಸ್, ನೀವು ಕೂಡ ಇಲ್ಲಿ ನಿಮ್ಗೆ ಈ ಶೆಡ್ಡಿಗೆ ಈ ಅಣ್ಣ, ಇದು ರಮೇಶ್ ಅಣ್ಣವ್ರ ಶೆಡ್ ಇದು, ನಿಮ್ಗೆಲ್ಲ ತೋರಿಸ್ತಾ ಇದೀನಿ ನೋಡಿ.
ಹಾಂ.
ಜೊತೆಯಲ್ಲಿ ಕೂಡ ಇವರು ರೈತರು ಕೂಡ, ಆ ರೈತರು ಇವರು. ಒಂದಿಷ್ಟು ಹೊಲ ಇದೆ. ಏನೇನ್ ಬೆಳೆ ಬೆಳಿತೀರ ನಾವು ಹೊಲದಾಗ?
ಈ ತೊಗರಿ ಸರ, ಕಬ್ಬು ರೀ, ದ್ರಾಕ್ಷಿ ರೀ.
ತೊಗರಿ, ಕಬ್ಬು, ದ್ರಾಕ್ಷಿ.
ಹ್ಞೂ ರೀ ಸರ್.
ಕಬ್ಬು ಅಂದ್ರೆ ಇವು ದೊಡ್ಡ ಕಬ್ಬು ಅಂತಾರಲ್ಲ ಅದ್ರಿ?
ಹಾಂ, ಅದೇ ಅದೇ ಸರ್.
ಹಾ, ನೆಲ್ ಕಬ್ಬು ಅದಂತಾರಲ್ಲ.
ಹಾಂ ಹಾಂ ಹಾಂ.
ಓಕೆ, ಕಬ್ಬು ಜಾಸ್ತಿ ಬೆಳಿತಾರೆ ಇವರು.
ಹೌದು ರೀ. ಐ ಸಮಾಧಾನ ಐತ್ರಿ ಸರ್.
ಸಮಾಧಾನ ಐತಲ್ರಿ?
ಸಮಾಧಾನ.
ಓಕೆ, ಹಾಲಿಗೆ ಹೆಂಗಿರ್ಬೋದಣ್ಣ?
ಹಾಲಿಗೆ ನಾಲ್ಕೈದು ಬರ್ತಾರೆ ಸರ್.
ನಾಲ್ಕೈದು.
ಹಾಂ ರೀ.
ಫ್ರಂಟ್ ನಾಲ್ಕೈದು ಅಂತಾರೆ, ಚಲೋ ಹಚ್ಕೊಂಡ್ ಬರ್ಬೋದು ಅಣ್ಣ. ಒಪ್ಪತ್ತಿಗೆ ಅಂದ್ರೆ ನಾಲ್ಕು ನಾಲ್ಕೈದು ಲೀಟರ್ ಬರ್ತದಂತೀರ?
ಕೈ ಹಾಕೋದು. ಹ್ಞೂ ಸರ್.
ಓಕೆ, ಅಷ್ಟು ಸಮಾಧಾನ ಐತ್ರಿ.
ಸಣ್ಣ ಹುಡುಗರು ಯಾರು ಹಿಡಿದ್ರು ಏನು ಮಾಡಲ್ಲ ಸರ್. ಸಮಾಧಾನ ಐತ್ರಿ, ಸಮಾಧಾನ ಐತಿ. ಟಾಲ ತೆಗಿ ಕೊಳ್ಳಿಗಿರಕ್ಕ ತೊಂಬ
ಫ್ರೆಂಡ್ಸ್ ನೋಡಿ, ನೀವು ಕೂಡ ಇಲ್ಲಿ ಬಂದು ಹಸು ಬಿಟ್ಟು ನೋಡ್ಬೋದು.
ಅಗಾರ ತೊಂಬ ಈ ಕಡೆ.
ಆಮೇಲೆ ಹಾಲು ತೆಗೆದು ಕೂಡ ನೋಡ್ಬೋದು. ಯಾವ ಹಸು ಏನ್ ಪ್ರಕಾರ ಹಾಲು ಎಳೀತಾರೆ ಆ ಪ್ರಕಾರ ಏನಾದ್ರೂ ಹಾಲು ಕೊಟ್ರೆ ನೀವು ಖರೀದಿ ಮಾಡ್ರಿ, ಇಲ್ಲಾಂದ್ರೆ ಬೇಡ.
ಹಾಂ, ಹಾಲು ಕರ್ತೋಕೆ ಇನ್ನ ಕರು ಹಾಕಿದ್ ಅದಾವ್ರಿ ಸರ್.
ಓಕೆ, ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ಹೇಳ್ತಾರೆ ಸರ್.
ಎಪ್ಪತ್ತೈದು ಸಾವಿರ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ
ಅಲ್ಲ, ಇದು ಆರಲ್ಲ ಸರ್, ಇದು ಎರಡನೇ ಸೋಲ್ ರೀ.
ಇದು ಆರಲ್ಲು ಎರಡನೇ ಸೂಲ.
ಹ್ಞೂ ಸರ್.
ಓಕೆ, ಗೊಬ್ಬೈತಣ್ಣ ಇದು?
ಹಾಂ, ಗಬ್ಬ ಐತ್ರಿ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹತ್ತು ಹದಿನೈದು ದಿವಸ ತೋರ್ಸೋದು.
ಹತ್ತು ಹದಿನೈದು ದಿವಸ, ಎರಡು ವಾರ.
ಹ್ಞೂ ಸರ್. ಹ್ಞೂ, ಎರಡು ವಾರ ಹೋಗ್ತಾರೆ ಸರ್.
ಓಕೆ, ಎರಡು ವಾರ ಹೋಗ್ಬೋದು ಅಂತಾರೆ. ನಾ ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಇದು ನಾಲ್ಕೈದು ನಾಲ್ಕೈದು ಬರ್ತಾರೆ ಸರ್.
ನಾಲ್ಕು ಐದು ನಾಲ್ಕು ಐದು ಅಂತಾರೆ, ಚೂರು ಹೆಚ್ಕೊಂಡ್ ಬರ್ಬೋದು.
ಹ್ಞೂ ಸರ್. ಹಾಂ,
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅರವತ್ತರ ಮ್ಯಾಲೆ ಬಂದ್ರೆ ಬಿಡ್ತಾರೆ ಸರ್.
ಅರವತ್ತರ ಮೇಲೆ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಅರವತ್ತರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಅಣ್ಣ
ಇದು ಗಬ್ಬ ಐತ್ರಿ ಸರ್.
ಇದು ಗೊಬ್ಬೈತಾ? ಇದು ಎಷ್ಟನೇ ಸೂಲಿಂದಣ್ಣ?
ಇದು ಮೂರನೇ ಸಲ ಸರ್ ಇದು.
ಮೂರನೇ ಸೂಲಿಂದ.
ಹ್ಞೂ ಸರ್.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹದಿನೈದು ದಿವಸ ಹೋಗ್ತಾರೆ ಸರ್.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಇದು ಐದೈದು ಬರ್ತಾರೆ ಸರ್.
ಐದು ಲೀಟ್ರ್.
ಹ್ಞೂ ಸರ್.
ಒಪ್ಪತ್ತಿಗೆ ಐದು ಲೀಟ್ರ್ ಅಂತೀರಾ?
ಹಾಂ, ಒಪ್ಪತ್ತೈದು ಲೀಟ್ರ್ ಬರ್ತದೆ.
ಓಕೆ, ಒಪ್ಪತ್ತಿಗೆ ಐದು ಲೀಟ್ರ್ ಅಂತಾರೆ, ಚೂರು ಹೆಚ್ಕೊಂಡ್ ಬರ್ಬೋದು. ಅಲ್ಲಣ್ಣ ಆರಲ್ಲ.
ಹಲ್ಲಾಗ ಆರಲ್ಲಿ ಐತೆ ಸರ್. ಹಾಂ,
ಓಕೆ, ಇದು ಕ್ರಾಸ್ ಅಥವಾ ಗಿರ?
ಗಿರ್ ಗಿರ್ ರೀ ಸರ್.
ಗಿರನಾ?
ಹಾಂ, ಗಿರ್ ಸರ್.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ರೀ ಇದು ಅರವತ್ತು ಮ್ಯಾಲೆ ಬಂದು ಬಿಡ್ತಾರೆ ಸರ್.
ಅರವತ್ತರ ಮೇಲೆ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ
ಇದಕ್ಕೆ ಎಪ್ಪತ್ತೈದು ಹೇಳ್ತೇವೆ ಸರ್.
ಎಪ್ಪತ್ತೈದು. ಇದು ಎಷ್ಟನೇ ಸೂಲಿಂದಣ್ಣ?
ಎರಡನೇ ಸೋಲ್ ಸರ್ ಇದು.
ಎರಡನೇ ಸೂಲು. ಅಲ್ಲಣ್ಣ ನಾಲ್ಕಲ್ಲ.
ಹಲ್ಲಾಗ ನಾಲ್ಕಲ್ಲ ಐತ್ರಿ ಸರ್. ಹ್ಞೂ ಸರ್.
ಓಕೆ, ಇದಕ್ಕೆ ಇದು ಗೊಬ್ಬೈತಣ್ಣ?
ಹಾಂ, ಗಬ್ಬ ಐತ್ರಿ ಸರ್.
ಎಲ್ಲ ಗೊಬ್ಬೈತೆ ನೋಡಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹತ್ತು ದಿವಸ ಹೋಗ್ತಾರೆ ಸರ್.
ಹತ್ತು ದಿವಸನ?
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಆರು ಆರು ಬರ್ತಾರೆ ಸರ್.
ಆರು ಆರು.
ಹ್ಞೂ
ಓಕೆ, ಆರು ಲೀಟ್ರ್ ಅಂತಾರೆ, ಹೆಚ್ಚು ಕಮ್ಮಿ ಬರ್ಬೋದು. ಅಣ್ಣ ವ್ಯಾಪಾರ
ಆರು ಸರ್.
ವ್ಯಾಪಾರ ಏನು ಹೇಳ್ತೀರಾ?
ಎಪ್ಪತ್ತೈದು ಹೇಳ್ತೀವಿ ಸರ್.
ಎಪ್ಪತ್ತೈದು.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ?
ಅರವತ್ತೊಂದು ಎರಡು ಬಂದು ಬಿಡ್ತೇವೆ ಸರ್.
ಅರವತ್ತೊಂದರ ಮೇಲೆ.
ಹ್ಞೂ ರೀ.
ಅರವತ್ತರ ಮೇಲೆ.
ಅರವತ್ತರ ಮ್ಯಾಲೆ ಬಂದು ಬಿಡ್ತೀವಿ.
ಓಕೆ ಫ್ರೆಂಡ್ಸ್, ಈ ಹಸು ಅರವತ್ತರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಹಾಲಿಗೆ ಹೆಂಗೈತಣ್ಣ, ಸಮಾಧಾನ ಆಯ್ತಾ?
ಹಾಂ, ಸಮಾಧಾನ, ಭಾಳ ಸಮಾಧಾನ ಐತ್ರಿ, ಏನು ಮಾಡಲ್ಲ ರೀ.
ಓಕೆ,
ಇಲ್ಲ, ಇದು ಹಿಡೋಣ ಭಾಳ ಹಾಂ ಹಾಂ, ಹೊಸಬ್ರಿ ಮಾಡ್ತಾರೆ.
ಹೌದ್ರಿ, ಹೊಸ ಹೊಸ ಹೊಸಬ್ರಿಗೆ ಸ್ವಲ್ಪ ಮಾಡಿ ಸಮಾಧಾನ ಆಯ್ತು ನೋಡ್ರಿ. ಈ ಹಸು ಅಣ್ಣ
ಇದು ಕರ ಹಾಕಿದೆ ಸರ್.
ಕರು ಹಾಕೈತ್ರಿ ಇದು?
ಹ್ಞೂ ಸರ್.
ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿ?
ಕರೆಯಕ್ಕೆ ಒಂದು ಹದಿನೈದು ದಿವಸ ಆಯ್ತು ರೀ. ಹಾಂ ಹ್ಞೂ ಸರ್.
ಹದಿನೈದು ದಿವಸ ಆಯ್ತು ರೀ.
ಇದು ಕರ್ತೊಂಬರು
ಇದು ಎಷ್ಟನೇ ಸೂಲಿಂದಣ್ಣ ಈ ಕರ ಹಾಕಿರೋದು?
ಅದೇ ಎರಡನೇ ಸಲ ಸರ್. ನಾವು ತರೋದೇ ಎಲ್ಲ ಎರಡನೇ ಒಂದನೇ ಎರಡನೇ ಒಂದನೇ ತರ್ತಾರೆ.
ಎರಡನೇ ಸೂಲಿಂದ. ಫಸ್ಟ್ ಸೆಕೆಂಡ್ ಫಸ್ಟ್ ತರ್ತೀರಾ?
ಹಾಂ ಹ್ಞೂ ಹ್ಞೂ ಸರ್.
ಓಕೆ, ಹಾಲು ಹೆಂಗೈತಣ್ಣ ಈಗ ಕರು ಹಾಕಿದೆ ಅಂತೀರಲ್ಲ?
ಈಗ ಒಂದು ಮೂರು ಮೂರು ಬರ್ತಾರೆ ಸರ್.
ಮೂರು ಮೂರು.
ಹ್ಞೂ ಸರ್.
ಓಕೆ, ಈಗ ಡೈಲಿ ಅಂದ್ರೆ ಒಪ್ಪತ್ತಿಗೆ ಮೂರು ಲೀಟ್ರ್ ಬರ್ತಾವ್ರಿ.
ಹಾಂ, ಎಪ್ಪತ್ತ್ಮೂರು ಲೀಟ್ರ್ ಬರ್ತಾರೆ ಸರ್.
ಈಗ ಹದಿನೈದು ದಿವಸದಿಂದ ಹಾಲು ತೆಗಿತಾ ಇದ್ದೀರಾ ನೀವು?
ಹಾಂ, ತೆಗಿತೇವೆ ಸರ್.
ಓಕೆ, ವ್ಯಾಪಾರ ಅಣ್ಣ
ವ್ಯಾಪಾರ ಅದಕ್ಕೆ ಐವತ್ತು ಹೇಳ್ತೇವೆ ಸರ್.
ಐವತ್ತು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಲ್ವತ್ತರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರದ ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನೀವು ಕೂಡ ಕೊಂಬು, ಮಕ, ಕಾಲು, ಆಮೇಲೆ ಹಾಲು ಎಲ್ಲಾನು ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿ. ಓಕೆ, ಈ ಹಸು ಅಣ್ಣ ಇದು ಕರು ಹಾಕೈತೆ.
ಇದು ಕರ ಹಾಕ್ಯದ ಸರ್. ಹ್ಞೂ ಸರ್.
ಇದು ಎಷ್ಟನೇ ಸೂಲಿಂದ ಅಣ್ಣ ಕರು ಹಾಕಿರೋದು?
ಇದು ಮೂರನೇ ಸೋಲ್ ಸರ್.
ಹಲ್ಲಣ್ಣ ಬಾಯಿಗುಡಿ ಆಯ್ತಾ?
ಹಲ್ಲು ಬಾಯಿ ಮಾಡೈತ್ರಿ ಸರ್. ಬಾಯಿ ಹೊಡೈತ್ರಿ ಸರ್.
ಓಕೆ, ಎಷ್ಟು ದಿವಸ ಆಯ್ತಣ್ಣ ಅದು ಕರ ಹಾಕಿ?
ತೊಗೊಂಬರ್ತಮ್ಮ ಈ ಕಡೆ. ಕರಾಕಿ ಒಂದು ಹತ್ತು ಹನ್ನೆರಡು ದಿವಸ ಆಯ್ತು ರೀ.
ಹತ್ತೆರಡು ದಿವಸ. ಹಾಲು ಎಷ್ಟೈತಣ್ಣ?
ಹಾಂ, ಇಲ್ಲಿ ಬತ್ ಹಾಲು ಒಂದು ಐದೈದು ಲೀಟ್ರ್ ಆಯ್ತು ರೀ.
ಇದೇನಾ ಕರು ಹೋಗಿರೋದು?
ಹಾಂ, ಇದು ಕರೋರಿ ಸರ್.
ಓಕೆ, ಕರು ಕೂಡ ತಂದಿದ್ದಾರೆ ನೋಡಿ.
ಏ ತಮ್ಮ ತೊಗೊಂಬರ ಭಗವಾನ್ ಎಲ್ಲಿ ತೋರ್ಸ ನೋಡ್ರಿ ಸರ್.
ಹಾ ಹಾಲು ತೆಗಿ ತೆಗೆದು ತೋರ್ಸ್ರಿ.
ಹಾಂ ಹಾಂ, ತೊಗೊಂಬರ.
ಹಾಲು ತೆಗಿತೀವಿ ಅಂತಾರೆ ನೋಡಿ, ಹಾಲು ತೆಗೆದು ತೋರಿಸ್ತಾರೆ.
ಇದೇನು ಎಣ್ಗರುನ ಊರಿಗರುನ?
ಎಣಗಾರ ರೀ.
ಎಣ್ಗರುನ?
ಹಾಂ ಸರ್.
ಓಕೆ. ಎಷ್ಟು ಲೀಟ್ರ್ ಬರ್ಬೋದಣ್ಣ ಹಾಲು?
ಹಾಲು ಒಂದು ನಾಲ್ಕು ಐದು ಬರ್ತಾವ್ರಿ ಸರ್.
ನಾಲ್ಕು ಐದು.
ಪಟ್ನ ಕಡೆ ಸರಿ ಬರ್ರಿ.
ಹಾಲು ಕರಿಯೋದೆಲ್ಲ ಟ್ರೈನಿಂಗ್ ಐತಿ ರೀ.
ಹ್ಞೂ ರೀ, ದಿನ ಅದೇ ಅದ ರೀ ಮತ್ತೆ.
ಹೌದು ಹೌದು ರೀ.
ಹಾಂ,
ಒಂದ್ ದಿವ್ಸಕ್ಕೆ ಎಷ್ಟು ಹಾಲು ಬರ್ತಾವಣ್ಣ ಎಲ್ಲ ಹಸುಗಳು ಸೇರಿ ನಿಮ್ಗೆ?
ಏ ಭಾಳ ಬರ್ತಾರೆ ಸರ್. ಹಾಂ, ಒಳಗೆ ಒಂದು ಐದೇ.
ಭಾಳ ಬರ್ತಾವ. ಅಂದ್ರೆ ಈಗ ಎಲ್ಲ ಹೋಟೆಲ್ಗೆಲ್ಲ ಹಾಕ್ತೀರಾ?
ಹಾಂ, ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಮನೆಗೆ ರೀ.
ಇಲ್ಲ ಮನೆಗೆ?
ಇಲ್ಲಿ ಯಾರು ಅವ್ರು ಇವ್ರು ಒಯ್ತಾರೆ ರೀ.
ಅವ್ರು ಯಾರು ಈಗ ಮನೆ ಹತ್ರ ಬಂದ್ರೆ ಅಂದ್ರೆ ಅವ್ರಿಗೆಲ್ಲ ಕೊಡ್ತೀರಾ?
ಹಾಂ, ಕೊಡ್ತೀರಿ ಸರ್. ಹಾಲು ಮಾರಲ್ಲ ಸರ್.
ಹ್ಮ್ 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 ಹ್ಮ್
ಅಲ್ಲಿಂದ ಹೊರಗಳು ಇರ್ತಾವಲ್ಲ ರೀ, ನಮ್ಮ ಹೊರಗಳು ಕುಡಿತೇವೆ ರೀ.
ಎಲ್ಲ ಊರುಗಳಿಗೂ ಕೊಡ್ತೀರಾ?
ಹಾಂ ಸರ್.
ಹ್ಮ್ ಹ್ಮ್ ಹ್ಮ್
ಈ ಸಮಾಧಾನ ಇರ್ತಾವ್ರಿ ಸರ್. ಹೊಟ್ಟೆ ಒಂದು ಎರಡು ದಿನ ರಮ್ಸ್ಕೊಂಡು ಇರ್ಬೇಕು ಅಟ್ಟೆ.
ಒಂದಿಷ್ಟು ರೂಢ ಆಗೋ ಮಟ್ಟ ನೋಡ್ಬೇಕ್ರಿ ಅಷ್ಟೇ.
ಹಾಂ, ಅಟ್ಟೆ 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 ರೀ.
ಈಗ ನಾವು ಇಲ್ಲಿಂದ ನಿಮ್ ಗೋದ್ಲಿಂದ ಹೋದ್ಮೇಲೆ ನಮ್ ಗೋದ್ಲಿಗೆ ಸೆಟ್ ಆಗ್ಬೇಕಲ್ರಿ.
ಹಾಂ, ಸೆಟ್ ಆಗ್ಬೇಕಲ್ರಿ.
ಓಕೆ. ನೋಡಿ ಫ್ರೆಂಡ್ಸ್, ಹಾಲು ತೆಗೆದು ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಬಂದು ನಿಮ್ಗೆ ಯಾವ ಹಸು ಪಸಂದ್ ಮಾಡಿರ್ತೀರ ಆ ಹಸು ಹಾಲು ತೆಗೆದು ಎಷ್ಟು ಎಷ್ಟು ಲೀಟ್ರ್ ಹಾಲು ಬರುತ್ತೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಂಡು ಹಸುಗಳನ್ನು ಖರೀದಿ ಮಾಡ್ಬೋದು. ನೋಡಿ ಇಲ್ಲಿ ನಿಮ್ಗೆ ಶೆಡ್ಡೆ ತೋರಿಸಿದ್ದೀನಿ. ಇಲ್ಲಿ ಹಾವಿನಾಳ ಗ್ರಾಮಕ್ಕೆ ಬಂದು ಈ ಥರ ಹಸುಗಳೆಲ್ಲ ನೀವು ಖರೀದಿ ಮಾಡ್ಬೋದು ನೋಡಿ. ಇವ್ರ ಕಡೆ ಒಂದಿಷ್ಟು ಕಿಲಾರಿ ಊರುಗಳು ಸಿಗುತ್ತೆ, ಆಮೇಲೆ ಹಸುಗಳು ಸಿಗುತ್ತೆ ನೋಡಿ. ತೆಗಿದೆ ಒಂದಿಷ್ಟು ಬೇರೆ
ಬಿಡ್ರಿ.
ಇದು ಎಷ್ಟನೇ ಸುಲಿಂದ ಅಣ್ಣ?
ಮೂರನೇ ಸೋಲ್ ರೀ.
ಮೂರನೇ ಸುಲು. ಹಲ್ಲಣ್ಣ?
ಎಲ್ಲ ಬಾಯ್ ಮಾಡತ್ತಾರೆ ಸರ್.
ಬಾಯ್ ಬಿಡೈತಾ?
ಹಾಂ ಸರ್.
ಓಕೆ. ಇದು ಕ ಎಣ್ಗರುನ ಇದ್ರದ್ದು?
ಹಾಂ, ಇದು ಹೆಣ್ಗರು ಸರ್.
ಓಕೆ. ಎಷ್ಟು ದಿವಸ ಆಯ್ತಣ್ಣ ಇದು ಕರ ಹಾಕಿ?
ಕರಾಕಿ ಹತ್ತು ದಿವಸ ಐತ್ರಿ.
ಓಕೆ. ಹಾಲಂತೂ ಇಲ್ಲಿ ತೋರಿಸಿದ್ದೀರಾ
ಹೌದು ರೀ.
ಅಣ್ಣ. ವ್ಯಾಪಾರ
ವ್ಯಾಪಾರ ಎಪ್ಪತ್ತೈದು ಹೇಳಿದ್ರಿ, ಅರವತ್ತು ಮ್ಯಾಲೆ ಬಂದ್ರು.
ಅರವತ್ತರ ಮೇಲೆ ಬಂದು ಬಿಡ್ತೀರಾ?
ಅರವತ್ತರ ಮ್ಯಾಲೆ ಬಂದ್ರು.
ಅರವತ್ತು ಅರವತ್ತು ಸಾವಿರ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಕರ ಇದ್ರದ್ದೇ ಅಣ್ಣ?
ಹ್ಞೂ ರೀ ಸರ್.
ಬನ್ನಿ. ಎಷ್ಟನೇ ಸುಲಿಂದ ಅಣ್ಣ ಇದು ಕರ ಕೊಟ್ಟಿರೋದು?
ಇದು ಮೂರನೇ ಸೋಲ್ ಸರ್.
ಮೂರನೇ ಸುಲಿಂದ.
ಹ್ಞೂ ಸರ್.
ಹಲ್ಲಣ್ಣ?
ಎಲ್ಲ ಬಾಯ್ ಮಾಡ್ಯಾರ ಸರ್.
ಬಾಯಿ ಬಿಡೈತಾ?
ಹ್ಞೂ ಸರ್.
ಓಕೆ. ಹಾಲು ಎಷ್ಟು?
ಹಾಲು ಆರು ಆರು ಲೀಟ್ರ್ ಅವ್ರಿ ಸರ್.
ಆರು ಲೀಟ್ರ್ ಒಪ್ಪತ್ತಿಗೆ.
ಒಪ್ಪತ್ತಿ ಆರು ಲೀಟ್ರ್ ಬರ್ತಾವೆ ಸರ್.
ಓಕೆ, ಒಪ್ಪತ್ತಿಗೆ ಆರು ಲೀಟ್ರ್ ಅಂತಾರೆ. ಚೂರು ಹೆಚ್ಚು ಬರ್ಬೋದಾ? ವ್ಯಾಪಾರ ಏನು ಹೇಳ್ತೀರಣ್ಣ?
ಎಂಬತ್ತೈದು ಹೇಳ್ತಾರೆ ಸರ್.
ಎಂಬತ್ತೈದು ಸಾವಿರಣ್ಣ.
ಹ್ಞೂ ಸರ್.
ಇದು ಪ್ಯೂರ್ ಗಿರ್ ಅಣ್ಣ?
ಹಾಂ, ಪ್ಯೂರ್ ಗಿರ್ ಸರ್.
ಅಣ್ಣ, ಈಗ ಗಿರ್ ಹಸು ಅಂತ ಹೆಂಗ್ ಗುರುತಿಸ್ಬೇಕು?
ಇದು ಹುಬ್ಬು ಎತ್ತರ ಇರ್ತಾರೆ ತಲೆ ರೀ.
ಇದು ತಲೆ ಮೇಲೆ.
ಹಾಂ, ಕೊಂಬು ರೌಂಡ್ ಬರ್ಬೇಕು ರೀ. ಹಾಂ ಹಾಂ ಸರ್.
ಓಕೆ, ಕೊಂಬು ಈ ತರ ಇರ್ಬೇಕಂತೀರಾ?
ಹಾಂ, ಈ ಥರ ಬರ್ಬೇಕು.
ಹಣೆ ಉಬ್ಬು ಈ ತರ ಇರ್ಬೇಕು, ಆಮೇಲೆ ಕೊಂಬು ಈ ತರ ಇರ್ಬೇಕು. ಮತ್ತೆ ಬೇರೆ ಏನೋ ಲಕ್ಷಣ ನಾವು ಗುರುತು ಗುರುತಿಡಿಬೇಕಾದ್ರೆ ಗಿರ್ ಹಸು ಚರ್ಮ ತೆಳ್ಳಗಿರ್ಬೇಕಂತೀರಾ?
ಹೌದು, ಚರ್ ಚರ್ಮ ತೆಳಗಿರ್ಬೇಕು ರೀ. ಹಾಂ, ಐ ಕರಿಕಾಲ ಮಾಡ್ತಾರೆ.
ಐ
ಈ ಕಾಲುಗಳಲ್ಲಿ ಏನಾರ ಬೇರೆ
ಏನಿಲ್ಲ ರೀ, ಎಲ್ಲ ಖುರ ಬರೋಬ್ಬರ ಇರ್ತಾವ್ರಿ ಸರ್, ಬರೋಬ್ಬರ ಇರ್ತಾವ್ರಿ ಸರ್.
ಬರೋಬರ ಇದಾವ್ರಿ? ಓಕೆ.
ಖುರದಾಗತ್ತೆಲ್ಲ ಏಕ್ ನಂಬರ್ ಐತ್ರಿ.
ಹ್ಮ್ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಹಸು?
ಇದು ಎಪ್ಪತ್ತರ ಮೇಲೆ ಬಂದು ಬಿಡ್ತೇವೆ ಸರ್.
ಎಪ್ಪತ್ತರ ಮೇಲೆ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತೇವಲ್ಲ ಸರ್.
ಹೇಳಿ.
ಸಿಕ್ಸ್ ತ್ರೀ ರೀ ಸಿಕ್ಸ್ ಜೀರೋ ರೀ ಫೋರ್ ಒನ್ ರೀ ಏಟ್ ಸೆವೆನ್.
ಹ್ಮ್ ಇನ್ನೊಂದಿಷ್ಟು ಎತ್ತುಗಳು ಇದೆ ಅಂತಾರೆ ಹೇಳಿದ್ರಲ್ಲ ವ್ಯಾಪಾರಕ್ಕೆ, ಒಂದಿಷ್ಟು ತೋರಿಸಿ.
ಹಾಂ ಹಾಂ, ಎತ್ಗಳು ಅದಾವಲ್ಲ ಸರ್. ಇದೊಂದು ಹಾಲು ಕರ್ ತೋರ್ಸನ್ ಸರ್.
ಹಾಂ, ಓಕೆ, ತೋರಿಸಿ.
ಕಟ್ಕೊಂಡ್ರ
ಇದು ಎಷ್ಟು ದಿವಸ ಆಯ್ತಣ್ಣ ಕರಾಕಿ?
ಒಂದು ಐದು ದಿವಸ ಐತ್ರಿ.
ಐದು ದಿವಸದ್ದಾ?
ಹ್ಞೂ ಸರ್.
ಓಕೆ.
ಇವತ್ತೇನೋ ಹಾಲು ಆಗ್ಯಾವ ಸರ್.
ಹಾಲು ಎಷ್ಟು ಬರ್ಬೋದಣ್ಣ ಅಂದಾಜು?
ಹಾಲು ಆರಾರು ಬರ್ತಾರೆ ಸರ್.
ಐದಾರು ಬರುತ್ತಂತ.
ಹ್ಞೂ ಸರ್. ಇಟ್ಟೆಲ್ಲ ಸಮಾಧಾನ ಇರ್ತಾವೆ ನೋಡಿ ಸರ್.
ಹೌದೌದು.
ಹಾಂ ರೀ.
ಅಂದ್ರೆ ಕರು ಮುಂದೆ ಇಡ್ಬೇಕು ಅಂದ್ರ ಸಮಾಧಾನ ಇರ್ತಾವ್ರಿ ಅವು.
ಹಾಂ, ಹೌದು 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 ರೀ, ಗಲಾಟೆ ಮಾಡ್ತಾರೆ ಸರ್.
ಸ್ವಲ್ಪ ದೂರ ಹೋಯ್ದು ಅಂದ್ರೆ ಏನಾರ ಗಲಾಟೆ ಮಾಡ್ತಾವ್ರಿ. ಹ್ಮ್ ಅಂದ್ರೆ ಒಬ್ರಿಗೆ ರೂಢಿ ಆದವು ಅಂದ್ರೆ ಒಬ್ರೇ ಹಾಲು ಕರಿಬೇಕ್ರಿ.
ಯಾರು ಭೀ ಕರಿಬೋದು ಕರಿಬೋದು ರೀ ಯಾರು ಭೀ.
ಹಾ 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 ರೂಢಿ ಆಗತ್ತ ನಾಲ್ಕು ದಿವ್ಸ.
ಹಾಂ, ರೂಢಿ ಆಗುತ್ತೆ ನಾಲ್ಕು ದಿವಸ. ಹಾಂ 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 ರೀ.
ಓಕೆ,
ತಮ್ಮ ದಮ್ಮ.
ಮಸ್ತ್ ಸ್ಪೀಡ್ ತೆಗಿತಾರೆ ಹಾಲು, ರೂಢಿ ಐತ್ರಿ ಎಲ್ಲ.
ಹ್ಞೂ ರೀ, ಹಾಲು ಚಲೋ ತೆಗಿತಾರೆ. ಹೌದು ರೀ. ಏನ ಹಾಲು ಅವ ನೋಡ್ರಿ ಬಾ ಬೋನ್ ತಮ್ಮರಿ
ಹ್ಮ್
ಬಿಡು ತಮ್ಮ ಚಲ್ದ
ಬೇರೆ ಪಾತ್ರೆ ತಗೋರಿ.
ಬೇರೆ ತೋ.
ಇನ್ನೊಂದು ಪಾತ್ರೆ ಕೊಡಪ್ಪ ಬೇರೆ.
ಬಿಡು, ಕರ ಕುಲ್ ಬಿಡು ಇಲ್ಲ ಅದ ಏತಮ್ಮ ಕರ ಕುಲ್ ಬಿಡು ಚಲ್ತಾವ.
ಕರ್ಗ್ ಬಿಟ್ಟು ಬಿಡ್ರಿ, ಇಲ್ಲ ಚಲ್ತಾ ಬಿಡ್ರಿ ಸಾಕು.
ಈ ಕಡೆ ಭಗವಾನ್ ತೋರ್ಸಿ, ಆ ಎತ್ತು ತೋರ್ಸಿ
ಓಕೆ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಹಾಲಿದೆ ಹಸುಗೆ. ಚೂರು ಹೆಚ್ಚು ಕಮ್ಮಿ ಕೂಡ ಬರ್ಬೋದು, ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು, ನೀವು ಮೇಯಿಸೋ ಪ್ರಕಾರ ಇರುತ್ತೆ. ಅಣ್ಣ ಎಷ್ಟಾದ್ರೂ ಬಿಡ್ತೀವಿ ಅಂತೀರಾ ಫೈನಲ್ ಇದು ಹಸು?
ಈ ಕರ ಎಪ್ಪತ್ತರ ಮ್ಯಾಲೆ ಬಂದ್ರೆ ಬಿಡ್ತಾರೆ ಸರ್.
ಎಪ್ಪತ್ತರ ಮೇಲೆ ಅಂತಾರೆ ನೋಡಿ ಫೈನಲ್ ಆಗಿ. ಏನಾದ್ರು ಬೇಕಾದ್ರೆ ಕರೆ ಮಾಡಿ. ಅಣ್ಣ ಈ ಊರಿಗೆ ಅಂದ್ರೆ ಸಣ್ಣ ಚಿಕ್ಕದಿರೋಕ್ಕಿಂತ ಇದ್ರ ತಾಯಿ ಇಲ್ವಾ?
ತಾಯಿ ಇಲ್ರಿ ಸರ್.
ತಾಯಿ ಇಲ್ಲ ಅಂದ್ರೆ ಬೇರೆ ಹಸುಗಳ ಹಾಲು ಕೊಟ್ಟು ಇದನ್ನ ಬೆಳೆಸಿದ್ದೀರಾ?
ಹಾಂ, ಬೇರೆ ಹಸು ಬೆಳೆಸೀವ್ರಿ ಸರ್.
ಓಕೆ, ಯಾವ ರೀತಿ ಹಾಲು ಕೊಡಿಸ್ ಕೊಡ್ತೀರಾ ಅಣ್ಣ ಇದಕ್ಕೆ?
ನೋಡಿ ನೋಡಿ ಸರ್, ಈಗ ಕುಡಿಸ್ತೇವೆ.
ನೀವು ಬಾಟ್ಲಿಯಲ್ಲಿ ಕುಡಿಸ್ತೀರಾ ಅಥವಾ ಪಾತ್ರೆಯಲ್ಲಿ ಕೊಡ್ತೀರಾ ಡೈರೆಕ್ಟ್?
ಇಲ್ಲಿ ನೋಡ್ರಿ ಸರ, ಇಟ್ಟೆ ನೋಡ್ರಿ, ಕುಡಿತೇವೆ ನೋಡ್ರಿ. ಹ್ಞೂ ರೀ, ಹ್ಞೂ ಸರ್.
ಹೌದಾ, ಪಾತ್ರೆಯಲ್ಲೇ ಕೊಡ್ತೀರಾ? ಓಕೆ ನೋಡಿ ಫ್ರೆಂಡ್ಸ್, ಇದು ಕಿಲಾರಿ ಹೋರಿ, ಇದ್ರ ತಾಯಿ ಇಲ್ಲ ಅಂತೆ.
ನೀವು ಒಂದು ಜರ ಸರ್.
ಇದಕ್ಕೂ ಈ ತರ ಬೇರೆ ಹಸುಗಳ ಹಾಲು ಕೊಟ್ಟೆ ಬೆಳೆಸಿದ್ದಾರೆ ನೋಡಿ ಈ ತರ.
ಯಾಕೆ ಮಾಡ್ಲತ್ತು?
ಜಾಸ್ತಿ ಕುಡಿದ್ರೆ ಏನಾಗಲ್ರಿ ಹಾಲು? ಒಂದು ನಡೀತೈತೆ, ಒಂದು ಒಂದು ಲಿಮಿಟ್ ಐತೆ ಅದಕ್ಕೆ.
ಇಲ್ರಿ, ಅಟ್ಟೆ ಕುಡಿಬೇಕ್ರಿ, ಒಂದು ಐದು ಲೀಟ್ರ್ ಕುಡಿಬೇಕ್ರಿ. ಹಾಂ, ಲಿಮಿಟ್ ಐತ್ರಿ. ಭಾಳ ಆಯ್ತಾ ಮತ್ತು ಹಾಲು ಹೆಚ್ಚಾಯ್ತಾ ಉಚ್ಕೋತಾವ್ರಿ. ಹಾಂ, ಹೌದು, ಹಾಂ
ಹೌದೌದು, ಜಾಸ್ತಿ ಐತೆ ಅಂದ್ರೆ ಹುಚ್ಚ ಶುರು ಮಾಡ್ತೇವ್ರಿ, ಬೇದಿ ಆಗ್ಬೋದು.
ಹೌದು ರೀ.
ಅಂದ್ರೆ ದಿವಸ ಏನ್ ಎಷ್ಟು ಹಾಲು ಕೊಡ್ತೀರಾ ಅಷ್ಟೇ ಕೊಡ್ತೀರಾ ಅಂದ್ರೆ ಒಂದು ಲಿಮಿಟ್ ಮೇಲೆ,
ಹಾಂ, ಒಟ್ಟು ಹತ್ತು ಲೀಟ್ರ್ ಹಾಲು ರೀ ದಿವ್ಸಕ್ಕೆ ರೀ.
ಬೆಳಿಗ್ಗೆ ಸಾಯಂಕಾಲ ಅಂದ್ರೆ ಐದು ಲೀಟ್ರ್ ಒಪ್ಪತ್ತಿ ಕುಡಿಸ್ತೀರಿ ಅದಕ್ಕೆ.
ಹಾಂ ರೀ. ಹಾಂ ಹಾಂ ಹಾಂ, ಕುಡಿಸ್ತೇವೆ ಸರ್.
ಹ್ಮ್ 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 ಜಾಸ್ತಿ ಆದ್ರೆ ಒಂಥರ ಏನಾದ್ರು ತೊಂದರೆ ಆಗ್ಬೋದು ಸ್ವಲ್ಪ.
ತೊಂದರೆ ಇದ್ರ ಹಾಲು ಭಾಳ ತೊಂದ್ರೆ ಮಾಡಲ್ರಿ, ಎಮ್ಮೆ ಹಾಲೇ ತೊಂದ್ರೆ ಮಾಡ್ತಾವ್ರಿ.
ಹ್ಮ್ ಹ್ಮ್
ಇದು ಏನಾದರೂ ಒಂದು ಜರ ದಕ್ಷೋತ್ತದ ರೀ.
ಓಕೆ, ಈಗ ಎಷ್ಟು ವರ್ಷ ಐತೆ ಅಣ್ಣ ಇದು ಹೋರಿ?
ಇದು ಈಗ ಎರಡು ವರ್ಷ ಬಂದ್ರ ಸರ್.
ಎರಡು ವರ್ಷ ಬಂದದ ಅಂದ್ರೆ ಹಲ್ಲು
ಹಾಂ, ಹಾಲು ಹಚ್ತಾರೆ ಸರ್, ಇನ್ನು ಬಂದವ್ರಿ ಹಾಲು ಹಚ್ಚಲ್ರಿ, ಇನ್ನೂ ಹಚ್ಚಿಲ್ರಿ ಸರ, ಹಚ್ತಾರೆ.
ಹಲ್ಲು ಹಚ್ಚಕ್ ಬಂದೈತೆ. ಹ್ಮ್ ಹ್ಮ್ ಹಂತಾರ.
ಹ್ಞೂ, ಎಲ್ಲ ರೂಢಿ ಐತ್ರಿ, ದಿನ ಹೊಡಿತದ, ಅಡ್ಡಗಳು ಹೊಡಿತದ, ಏನಿಲ್ರಿ, ನಿಕ್ಕ ಸಮಾಧಾನ ರೀ.
ಗಿಡ ಗಿಡ ಏನಾದ್ರು ರೂಢಿ ಐತ್ರಿ? ರೂಢಿ ಐತೆ ಎರಡು ಕಡೆ. ಹಾಯದ್ ಏನಿಲ್ಲ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಇದು ಎಂಬತ್ತು ಸಾವಿರ ಹೇಳ್ತಾರೆ ಸರ್.
ಎಂಬತ್ತು ಸಾವಿರ.
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಈ ಊರಿ ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಕಲರ್ ಎಂತ ಹಾಕಿದ್ರ ಸುಮ್ಮನೆ ಶೋಗ?
ಇದು ಸುಮ್ಮ ಅದು ಗಾಡಿ ಓಡ್ತಾರಲ್ರಿ, ನಮ್ಮ ಅಲ್ಲಿ ಮೈದಾನಕ್ಕೆ ಹೋಗಿರ್ತಾರೆ ರೀ, ಅದಕ್ಕೆ ತೋರ್ಸಕ್ಲ ಹೋಗಿದ್ರಿ.
ಹಾಂ ಹೌದಾ? ಎಷ್ಟು ಬಂದ್ರೆ ಬಿಡ್ತೀರಾ ಊರಿ ಫೈನಲ್?
ಫೈನಲ್ ಅರವತ್ತೈದು ಬಂದ್ರೆ ಬಿಡ್ತೇವೆ ಸರ್.
ಅರವತ್ತೈದು ಸಾವಿರ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಊರಿ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದಣ್ಣ ಇದು ವ್ಯಾಪಾರಕ್ಕೆ ಆಯ್ತಾ?
ಇದು ಕರ ರೀ. ಹಾಂ, ವ್ಯಾಪಾರಕ್ಕೆ ರೀ ಸರ್, ಇದು ಬೀಜದ ಕರ ರೀ. ಹಾಂ ಸರ್.
ಇದು ಎಷ್ಟು ವರ್ಷದ ಐತಣ್ಣ?
ಇದು ಒಂದು ಏಳು ವರ್ಷದಿಂದ ಐತೆ ಸರ್.
ಏಳು ವರ್ಷದ. ಇದು ಕಿಲಾರಿನ ಜವಾರಿನ?
ಹ್ಞೂ ಸರ್. ಕಿಲಾರಿ ಕಿಲಾರಿ ಸರ್.
ಕಿಲಾರಿನ.
ಹ್ಞೂ ಸರ್.
ವ್ಯಾಪಾರನ
ವ್ಯಾಪಾರ ಮೂವತ್ತು ಸಾವಿರ ಹೇಳ್ತಾರೆ ಸರ್.
ಮೂವತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಒಂದು ಇಪ್ಪತ್ತೈದು ಆರು ಬಂದ್ರೆ ಬಿಡ್ತೇವೆ ಸರ್.
ಇಪ್ಪತ್ತಾರು ತನಕ ಬಿಡ್ತೀರ.
ಹ್ಞೂ ಸರ್.
ಒಂದು ಇಪ್ಪತ್ತೈದು ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಆ ಕಡೆದು ವ್ಯಾಪಾರಕ್ಕೆ ಐತಣ್ಣ ಅದು?
ಹಾಂ ಹಾಂ, ಇದು ವ್ಯಾಪಾರ ಐತೆ ಸರ್.
ಎತ್ತು ವ್ಯಾಪಾರಕ್ಕೆ ಅದಣ್ಣ?
ಹ್ಞೂ ರೀ, ಎತ್ತು ವ್ಯಾಪಾರಕ್ಕೆ ಅದ ಸರ್.
ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಆರಲ್ಲಿಂದ ರೀ ಸರ್.
ಆರಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ?
ಗಳಕ್ಕೆ ಚಲೋ ಐತ್ರಿ ಸರ್.
ಎರಡು ಕಡೆ ರೂಢಿ ಅದಣ್ಣ?
ಅಯ್ಯ, ಅಡ್ಡ ಕಡೆ ಹೊಡ್ಯೋದ ಸರ್.
ಅವಾಗ
ಏ ಏನಿಲ್ಲ, ನಮ್ಮ ಸಣ್ಣ ಹುಡುಗರು ಹಿಡಿತಾವ್ರಿ, ಹಿಡಿತಾವ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಎಪ್ಪತ್ತೈದು ಹೇಳ್ತೇವೆ ಸರ್.
ಎಪ್ಪತ್ತೈದು ಸಾವಿರ.
ಹ್ಞೂ ಸರ್.
ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಇದು ಕಿಲಾರಿ ಅಣ್ಣ ಏನ್ ಜವಾರಣ್ಣ?
ಹಾಂ, ಕಿಲ್ಲರ್ ಕಿಲ್ಲರ್ ಸರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದು ಅರವತ್ತೈದು ಬಂದ್ರೆ ಬಿಡ್ತೇವೆ ಸರ್.
ಅರವತ್ತೈದು ಸಾವಿರ.
ಹ್ಞೂ ಸರ್.
ಫ್ರೆಂಡ್ಸ್, ಎತ್ತು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಆರಲ್ಲ ಅಣ್ಣ?
ಹಾಂ, ಆರಲ್ಲ ಸರ್.
ಯಾರನ್ನ ಕೇಳ್ಯಾರಣ್ಣ ಇಲ್ಲಿ ಊರಾಗ?
ಹಾಂ, ಕೇಳ್ತಾರೆ ಸರ್.
ಎಷ್ಟು ತನಕ ಬಿಡ್ಯಾರಣ್ಣ?
ಒಂದು ಅರವತ್ತರ ತನಕ ಬಿಡ್ಯಾರ.
ಅರವತ್ತರ ತನಕ. ಎಷ್ಟು ಬಂದ್ರೆ ಬಿಡ್ಬೇಕಂತ ಫೈನಲ್?
ಹಾಂ ರೀ. ಅರವತ್ತೈದು ಬಂದ್ರೆ ಬಿಡ್ಬೇಕೈತೇವೆ ರೀ.
ಅರವತ್ತೈದು. ಇನ್ನೊಂದು ಐದು ಸಾವಿರ ಬಂದ್ರೆ ಬಿಡ್ಬೇಕಂತ.
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇಷ್ಟೆಲ್ಲ ಹಸುಗಳು ಮತ್ತೆ ಕೆಲವೊಂದಿಷ್ಟು ಊರುಗಳು ತೋರಿಸಿದ್ದು ನಿಮಗೆ. ಈ ತರ ಹಸು ಮತ್ತೆ ಎತ್ತುಗಳು ಏನಾದ್ರು ಬೇಕಾದ್ರೆ ಅನ್ನೋರು ಕರೆ ಮಾಡ್ರಿ. ಓಕೆ, ಮತ್ತೆ ಸರ್ ನಿಮ್ಮ ನಂಬರ್ ಹೇಳ್ಬಿಡೋಣ.
ಸಿಕ್ಸ್ ತ್ರೀ ರೀ ಸಿಕ್ಸ್ ಜೀರೋ ರೀ ಫೋರ್ ಒನ್ ರೀ ಏಟ್ ಸೆವೆನ್ ನೈನ್ ಟು ರೀ.
ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೋಡಿ, ರಮೇಶ್ ಅನ್ನೋರು ಒಂದಿಷ್ಟು ಇದು ಯಾವ ಮೇವಣ?
ಇದು ಇದ್ರ ಇದ್ರ ಸರ್ಕಾರ ರೀ ಇದು.
ನೇಪೇರ ನೇಪೇರ್ ಅಂತಾರಲ್ಲ ಅದ.
ಹಾಂ, ನೇಪಾರಿ ಅಂತಾರೆ. ಹಾಂ, ಅದು ರೀ ಸರ್.
ಎಷ್ಟು ದಿವಸ ಆಯ್ತಣ್ಣ ಇದು ಮೇವು ಹಾಕಿ?
ಮೇವು ಹಾಕಿ ಇದು ಈಗ ಕೊಯ್ದೆ ಒಂದು ಇಪ್ಪತ್ತು ದಿವಸ ಆಯ್ತು ನೋಡ್ರಿ ಇದು.
ಇಪ್ಪತ್ತು ದಿವಸ ಆಯ್ತಾ?
ಹಾಂ, ಅದು ಒಂದು ಎರಡು ತಿಂಗಳ ಎರಡೂವರೆ ತಿಂಗಳ ಐತ್ರಿ ಅದು.
ಅಂದ್ರೆ ಈಗ ಒಂದ್ಸಲ ಕಟಾವ್ ಮಾಡಿದ್ಮೇಲೆ ಎಷ್ಟು ಸಲ ಬರ್ತದ?
ಒಂದು ತಿಂಗಳದಾಗ ಬರ್ತಾರೆ ಸರ್.
ಒಂದ್ ತಿಂಗಳದಾಗ ಬರ್ತದೆ.
ಹ್ಞೂ ಸರ್.
ಅಂದ್ರೆ ಎಷ್ಟ್ ಸಲ ಕಟಾವ್ ಆಗ್ತದೆ ಒಂದ್ಸಲ ಈ ಘಟನೆ ಮಾಡಿದ್ಮೇಲೆ?
ಹಾಂ, ಏ ಅದು ಹಂಗೆ ಇರ್ತದೆ ರೀ.
ಒಂದ್ಸಲ ಬಿತ್ತಿದ ಹಂಗೆ ಬರ್ತಾ ಇರ್ತದೆ.
ಹಾಂ, ಒಂದು ಎರಡು ವರ್ಷ ತನಕ ಬರ್ತದೆ ರೀ.
ಎರಡು ವರ್ಷ ತನಕ ಬರುತ್ತೆ ನೋಡಿ ಫ್ರೆಂಡ್ಸ್.
ಹಾಂ ಹಾಂ ಹಾಂ.
ಎರಡು ವರ್ಷ ತನಕ ಹಂಗೆ ಕಂಟಿನ್ಯೂ ಆಗಿ ಬೆಳಿತಾ ಇರ್ತದೆ ಸರಿ. ನೀವು ಕಟಾವ್ ಮಾಡ್ತಾ ಇದ್ರು ಒಂದ್ ತಿಂಗಳಲ್ಲಿ ಮತ್ತೆ ಈ ತರ ಬೆಳೆದಿದೆ ಇದು.
ಹಾಂ, ಈ ಕಡೆದು ಒಂದು ತಿಂಗಳು ಆಯ್ತು ನೋಡ್ರಿ ಸರ್ ಇದು.
ಏನಾದ್ರು ಹಸುಗಳು ಅಥವಾ ಯಾವುದೇ ತರ ಸಾಕಾಣಿಕೆ ಮಾಡಿದ್ರೆ ನಿಮ್ಗೆ ಈ ಮೇವು ಬಹಳ ಇಂಪಾರ್ಟೆಂಟ್ ಇದೆ ನೋಡಿ.
ಅದು ಇದ್ರ ಜೋಳದ ಛತ್ ಅದೊಂದು ಚೂರು ಸರ್.
ಓಕೆ.
ಸರ್.